ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, Dollar ಮೌಲ್ಯ ದಿನದಿಂದ ದಿನಕ್ಕೆ ಏರ್ತಾ ಹೋಗ್ತಾ ಇದೆ. ಅದೇ ರೀತಿ ರೂಪಾಯಿ ಕೆಳಗೆ ಕುಸಿತಾನೆ ಇದೆ. ಇವಾಗ ನಮ್ಗೆ ಕಾಡ್ತಿರೋ ಚಿಂತೆ ಏನು ಅಂದ್ರೆ, ಈ ರೀತಿ ರೂಪಾಯಿ ಮೌಲ್ಯ ಕುಸಿಯೋದಕ್ಕೆ ಕಾರಣ ಏನು, ಯಾಕೆ ಹೀಗಾಗ್ತಾ ಇದೆ, ಭಾರತ ಮುಂದೇನ್ ಮಾಡ್ಬೇಕು, ಈ ಎಲ್ಲದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ರೂಪಾಯಿ ಯಾಕೆ ಕುಸಿತಾ ಇದೆ, ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಈ ರೀತಿ ರೂಪಾಯಿ ಮೌಲ್ಯ ಕಡಿಮೆ ಆಗೋದಕ್ಕೆ ಹಲವು ಕಾರಣಗಳಿದೆ. ಒನ್ ಬೈ ಒನ್ ಹೇಳ್ತೀನಿ ಕೇಳಿ. ಮೊದಲನೆಯದು, Dollar ಬೇಡಿಕೆ ಹೆಚ್ಚಾಗಿದೆ. ಅಮೆರಿಕ Dollar ಬಲಿಷ್ಠವಾಗಿದೆ. ನಮ್ಮ ದೇಶದ ಇತರ ದೇಶಗಳ ಹೋಲಿಕೆಯಲ್ಲಿ ರೂಪಾಯಿ ಈ ವರ್ಷದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಕುಸಿತಿದೆ. ಆರ್ ಬಿ ಐ ಗವರ್ನರ್ ಹೇಳಿದಂತೆ Dollar ಬೇಡಿಕೆ ಹೆಚ್ಚಿರೋದ್ರಿಂದ ಇದು ನಡೀತಾ ಇದೆ, ಅಂದ್ರೆ ರೂಪಾಯಿ ಮೌಲ್ಯ ಕುಸಿತಾ ಇದೆ. ಎರಡನೇದು ವ್ಯಾಪಾರದ ಕೊರತೆ, ಅಂದ್ರೆ ಟ್ರೇಡ್ ಡೆಫಿಸಿಟ್ ಅಂತ ಹೇಳ್ತೀವಿ. ನಾವು ಇಂಧನ, ಯಂತ್ರಗಳು ಇತ್ಯಾದಿಯನ್ನ ಆಮದು ಮಾಡೋಕೆ ಅಂದ್ರೆ ಇಂಪೋರ್ಟ್ ಮಾಡ್ಕೊಳ್ಳೋಕೆ ಹೆಚ್ಚು Dollar ಖರ್ಚು ಮಾಡ್ತೇವೆ. ಆದ್ರೆ ರಫ್ತು ಕಡಿಮೆ, ಎಕ್ಸ್ಪೋರ್ಟ್ ಮಾಡುವಂತ ಪ್ರಮಾಣ ಏನಿದೆ ಅದು ಕಡಿಮೆ ಆಗಿದೆ. ಇದರಿಂದ ನಲವತ್ತೊಂದು ಪಾಯಿಂಟ್ ಏಳು ಬಿಲಿಯನ್ ಕೊರತೆ ಉಂಟಾಗಿದೆ. ಅಮೆರಿಕದ ಟ್ರಂಪ್ ಸರ್ಕಾರ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರಿಂದ ಈ ರಫ್ತು ಕಡಿಮೆ ಆಗಿದೆ. U S India trade deal ವಿಳಂಬ ಆಗಿದೆ. ಪಿ ಎಂ ಐ ಡೇಟಾ ದುರ್ಬಲವಾಗಿದೆ. ಸೊ ಹಾಗಾಗಿ ರೂಪಾಯಿ ಮೌಲ್ಯ ಕುಸಿತ ಕಂಡಿದೆ. ಇನ್ನು ಮೂರನೇ ಕಾರಣ ಏನಪ್ಪಾ ಅಂದ್ರೆ ಇಂಧನ ಬೆಲೆಗಳು ಹೆಚ್ಚು. ಜಾಗತಿಕ ತೈಲ ಬೆಲೆಗಳು ಏರಿಕೆಯಾಗಿದೆ. ನಾವು ತೈಲಕ್ಕೆ ಹೆಚ್ಚು ಆಸಕ್ತಿ ಇರೋ ದೇಶ ಆಗಿರೋದ್ರಿಂದ ಇದು Dollar ಬೇಡಿಕೆಯನ್ನ ಹೆಚ್ಚಿಸುತ್ತೆ. ಸೊ ಹಾಗಾಗಿ ರೂಪಾಯಿ ಮೌಲ್ಯ ಕಡಿಮೆ ಆಗಿದೆ. ಇನ್ನು ನಾಲ್ಕನೇ ಕಾರಣ ಅಂದ್ರೆ ಇತರ ಕಾರಣಗಳು ಅಂತ ನೋಡೋದಾದ್ರೆ ಅಮೆರಿಕದ ಬಡ್ಡಿ ದರಗಳು ಹೆಚ್ಚಿದೆ. ನಮ್ಮ ದೇಶದ ಬೆಲೆ ಏರಿಕೆ ಅಮೆರಿಕದಕ್ಕಿಂತ ಹೆಚ್ಚಾಗಿರೋದ್ರಿಂದ ನಮ್ಮ ಜಾಗತಿಕ ಅಸ್ಥಿರತೆ ಕಡಿಮೆ ಆಗಿದೆ. ಇದರಿಂದ ರೂಪಾಯಿ ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತಾರಕ್ಕೆ ಇಳಿದು ರೆಕಾರ್ಡ್ ಕಡಿಮೆ ಮಾಡಿದೆ. ಏಷ್ಯಾದಲ್ಲಿ ರೂಪಾಯಿ ತುಂಬಾ ಕೆಟ್ಟ ಕರೆನ್ಸಿ ಆಗಿದೆ, ಅಂದ್ರೆ ಅತ್ಯಂತ ಕಡಿಮೆ ಮೌಲ್ಯದ ಕರೆನ್ಸಿ ಆಗಿದೆ ರೂಪಾಯಿ. ಅದ್ ಸರಿ, ಈ ತರ ರೂಪಾಯಿ ಮೌಲ್ಯ ಯಾಕೆ ಕಡಿಮೆ ಆಗ್ತಾನೆ ಇದೆ? ಮುಖ್ಯವಾಗಿ ಟ್ರಂಪ್ ರ ಟ್ಯಾರಿಫ್, ಅಂದ್ರೆ ಟ್ರಂಪ್ ಸುಂಕ ವಿಧಿಸಿರೋದ್ರಿಂದ ರೂಪಾಯಿ ಮೌಲ್ಯ ಕುಸಿತ ಆಗಿದೆ ಮತ್ತು ಟ್ರೇಡ್ ಡೀಲ್ ವಿಳಂಬ ಆಗ್ತಿರೋದ್ರಿಂದ ಕೂಡ Dollar ಮೌಲ್ಯ ಏರಿಕೆ ಆಗಿದೆ, ರೂಪಾಯಿ ಕುಸಿತ ಆಗಿದೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಈಗಿನವರೆಗೆ ಒಟ್ಟು ಏಳು ಪರ್ಸೆಂಟ್ ಕುಸಿತ ಕಂಡಿದೆ. ಹಾಗಾದ್ರೆ ಹೀಗೆ ರೂಪಾಯಿ ಮೌಲ್ಯ ಕುಸಿತ ಕಾಣ್ತಾ ಇದ್ರೆ ಭಾರತ ಮುಂದೆ ಏನ್ ಮಾಡ್ಬೇಕು? ಇದು ಚಿಂತೆಯ ವಿಷಯ. ಆದ್ರೆ ನಾವು ಇನ್ನು ಚೆನ್ನಾಗಿ ನಿಲ್ಬಹುದು. ಹೇಗೆ ಅಂತ ನೋಡೋಣ. ಮೊದಲನೇದು, ಇಂಧನ ಆಸಕ್ತಿ ಕಡಿಮೆ ಮಾಡಿ, ಅಂದ್ರೆ ರಿನ್ಯೂಯಬಲ್ ಎನರ್ಜಿ ಅಂದ್ರೆ ಸೌರ ಅಥವಾ ಗಾಳಿ ಹೆಚ್ಚಿಸಿ. ತೈಲ ಆಮದು ಕಡಿಮೆ ಮಾಡಿದ್ರೆ ಅಂದ್ರೆ ಡೀಸೆಲ್ ಪೆಟ್ರೋಲ್ ಅನ್ನ ಏನು ನಾವು ಇಂಪೋರ್ಟ್ ಮಾಡ್ಕೊಂತಿದೀವೋ ಅದನ್ನ ಕಡಿಮೆ ಮಾಡಿದ್ರೆ ಇದು Dollar ಬೇಡಿಕೆಯನ್ನ ಕಡಿಮೆ ಮಾಡುತ್ತೆ. ಆಗ ರೂಪಾಯಿ ಮೌಲ್ಯ ಹೆಚ್ಚಾಗತ್ತೆ. ಎರಡನೇದು ರಫ್ತು ಹೆಚ್ಚಿಸಿ. ಅಂದ್ರೆ ನಾವ್ ಯಾವಾಗ್ಲೂ ಇಂಪೋರ್ಟ್ ಮಾಡ್ಕೋತಾ ಇರ್ತೀವಿ, ಅದೇ ರೀತಿ ಎಕ್ಸ್ಪೋರ್ಟ್ ಅನ್ನ ಹೆಚ್ಚಿಸ್ಬೇಕು ಅಂತ ಹೇಳ್ತಾರೆ. ಯು ಎಸ್ ಜೊತೆ ಟ್ರೇಡ್ ಡೀಲ್ ನ ತ್ವರಿತಗೊಳಿಸಬೇಕು, ಟ್ಯಾರಿಫ್ ಕಡಿಮೆ ಮಾಡಲು ಡಿಪ್ಲೊಮೆಸಿ ಶುರು ಮಾಡಬೇಕು. ಇನ್ನ ಮೂರನೇದು ಹೂಡಿಕೆ ಆಕರ್ಷಣೆ ಮಾಡಬೇಕು. ವಿದೇಶಿ ಹೂಡಿಕೆಯನ್ನ ಹೆಚ್ಚಿಸಲು ಸರ್ಕಾರಿ ನೀತಿಗಳನ್ನ ಸುಧಾರಿಸಬೇಕು, ಬೆಲೆ ಏರಿಕೆಯನ್ನ ನಿಯಂತ್ರಣ ಮಾಡಬೇಕು. ನಾಲ್ಕನೇದು ಆರ್ ಬಿ ಐ ಮತ್ತು ಸರ್ಕಾರದ ಕ್ರಮ. ಆರ್ ಬಿ ಐ ಇನ್ನೂ ಹೆಚ್ಚು ಇಂಟರ್ವೆನ್ಷನ್ ಮಾಡಬಹುದು. I M F ಸಲಹೆಯಂತೆ ರೂಪಾಯಿಗೆ ಸ್ವತಂತ್ರತೆ ಕೊಡಬೇಕು, ಆದ್ರೆ ನಿಯಂತ್ರಣದೊಂದಿಗೆ ಆ ಸ್ವಾತಂತ್ರ್ಯವನ್ನ ಅಂದ್ರೆ ಫ್ಲೆಕ್ಸಿಬಿಲಿಟಿಯನ್ನ ಕೊಡಬೇಕು. ಸದ್ಯ ಒಂದು ಡಾಲರ್ಗೆ ರೂಪಾಯಿ ಮೌಲ್ಯದಲ್ಲಿ ಸುಮಾರು ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತೈದು ಪೈಸೆಗಳಷ್ಟಿದೆ, ಹತ್ತತ್ರ ನೂರು ರೂಪಾಯಿ ಇದೆ. ಇದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಏರಿಕೆ ಆಗಿದೆ ಅಂತಾನೆ ಹೇಳ್ಬಹುದು. ಸೊ ಹಾಗಾಗಿ ಇನ್ಮುಂದೆ ಆದ್ರೂ ನಾವು ರೂಪಾಯಿ ಮೌಲ್ಯವನ್ನ ಏರಿಕೆ ಅತ್ತ ಕೊಂಡೊಯ್ಬೇಕಾಗಿದೆ.